Hello friends, welcome to SmileTalk Paramedical channel. Friends, GNM Nursing Board ವತಿಯಿಂದ ಏನು ಒಂದು ಟೈಮ್ ಟೇಬಲ್ ಬರಬೇಕಿತ್ತು ಈಗ ನಿಮಗೆ. ಸೊ ಆ ಒಂದು ಟೈಮ್ ಟೇಬಲನ್ನು ಏನು ಮಾಡಿದಾರಪ್ಪ ಅಂತಂದರೆ ಅಪ್ಡೇಟ್ ಮಾಡಿರುವಂಥದ್ದು ಆಫಿಷಿಯಲ್ ಅನೌನ್ಸ್ಮೆಂಟ್ ಆಗಿದೆ. ನೆನಪಿಟ್ಟುಕೊರಿ, ಇದು ಆಫಿಷಿಯಲಿ ಟೈಮ್ ಟೇಬಲನ್ನು ಡಿಕ್ಲರೇಷನ್ ಮಾಡಿರುವಂಥದ್ದು. ನಾನು ನಿಮಗೆ ಕೂಡ ತೋರಿಸ್ತೇನೆ. ಈ ಒಂದು ಆಫಿಷಿಯಲಿ ಡಿಕ್ಲರೇಷನ್ ಆಗಿರುವಂಥ ಟೈಮ್ ಟೇಬಲನ್ನು ಪ್ರಕಾರ ಏನಾಗುತ್ತೆ ಅಂದರೆ ನಿಮಗೆ ಎಕ್ಸಾಮ್ ಆಗುತ್ತೆ. ಟೈಮ್ ಟೇಬಲ್ ಕೂಡ ಅನೌನ್ಸ್ಮೆಂಟ್ ಆಗಿದೆ. ಸೊ ಫ್ರೆಂಡ್ಸ್, ಇದು ನಿಮ್ಮ time table as per the board ಪ್ರಕಾರ ಟೈಮ್ ಟೇಬಲ್ ರಿಲೀಸ್ ಮಾಡಿರುವಂಥದ್ದು. 29 ಡಿಸೆಂಬರ್ದಿಂದ ಸ್ಟಾರ್ಟ್ ಆಗುತ್ತೆ. 30, 31, 1 ಮತ್ತು 2 ತಾರೀಕು ತನಕನೂ ಕೂಡ ಇದೆ. ಇಲ್ಲಿ first year, second year, third year ಮೂರೂ ಕೂಡ ಎಕ್ಸಾಮಿಗೆ ಇಲ್ಲಿ ಕಂಡಕ್ಟ್ ಮಾಡ್ತಾ ಇದ್ದಾರೆ, ಅಟ್ ಎ ಟೈಮ್ ಮಾಡ್ತಾ ಇರುವಂಥದ್ದು. ಜೊತೆಗೆ ಪ್ರಾಕ್ಟಿಕಲ್ ಎಕ್ಸಾಮನ್ನು 3-1-2026ರಿಂದ 13-1/2026 ತನಕ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾ ಇದ್ದಾರೆ. ಇದು ಆಫಿಷಿಯಲ್ ಅನೌನ್ಸ್ಮೆಂಟ್ ಆಗಿರುವಂಥದ್ದು, ಇವತ್ತು ಅಪ್ಡೇಟ್ ಆಗಿರುವಂಥದ್ದು. ಸೊ ಇದು ಏನಪ್ಪ ಅಂತಂದ್ರೆ ಇದೇ ಫೈನಲ್ ಟೈಮ್ ಟೇಬಲ್. ಇದರಲ್ಲಿ ಯಾವುದಾದ್ರು ಟೆಂಟೇಟಿವ್ ಡೇಟ್ ಅಂತ ಮೆನ್ಷನ್ ಮಾಡಿಲ್ಲ, ಇದು ಫೈನಲ್ ಆಗುತ್ತೆ. ಸೊ 29 ಡಿಸೆಂಬರ್ದಿಂದ ಎಕ್ಸಾಮ್ ನಿಮಗೆ. 29 ಅಂದರೆ ಒಂದು ತಿಂಗಳ ಟೈಮ್ ಇದೆ. First year, second year, third year ಮೂರುದರೆಗೂ ಕೂಡ ಸೇಮ್ ಎಕ್ಸಾಮ್, ಅಂದರೆ ಸೇಮ್ ಒಂದು ಟೈಮ್ ಟೇಬಲ್ ಪ್ರಕಾರ ಎಕ್ಸಾಮ್ ಕಂಡಕ್ಟ್ ಮಾಡ್ತಾ ಇರುವಂಥದ್ದು. ಈ ಒಂದು ಟೈಮ್ ಟೇಬಲ್ ನೋಡ್ಕೊಂಡು ನೀವು ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡ್ಕೋಬೇಕಾಗತ್ತೆ.